ಬಾಗಲಕೋಟೆ ಜಿಲ್ಲೆಯ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರು, ಅನುಭಾವಿಗಳು, ಈ ಜಿಲ್ಲೆಯಲ್ಲೇ ಎಲ್ಲ ಅಧಿಕಾರವನ್ನು ಇವತ್ತು ಗ್ರಾಮೀಣ ಮಟ್ಟದಿಂದ ಬಂದು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಇವತ್ತು ಈ ನಾಡಿಗೆ, ನಮ್ಮ ಜಿಲ್ಲೆಗೆ ಒಬ್ಬ ಹಿರಿಯ ಜೀವಿ ಎನಿಸ್ಕೊಂಡು, ಹಿರಿಯ ರಾಜಕಾರಣಿ ಎನಿಸ್ಕೊಂಡು, ಪ್ರಾಮಾಣಿಕತೆ ಮತ್ತು ನಿಷ್ಠೆಯಂತ್ರ ಇವತ್ತು ಒಬ್ಬ ಅಪ್ಪಟ ಇವತ್ತು ಜನರ ಸೇವಕನಾಗಿ ಇವತ್ತು ಸೇವೆಯನ್ನು ಸಲ್ಲಿಸಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯರು ಆದಂಥ ಸನ್ಮಾನ್ಯ HY ಮೇಟಿ ಸಾಹೇಬರು ಇವತ್ತು ನಿಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಆದರೆ ಅವರ ಆತ್ಮ ಶಾಶ್ವತವಾಗಿ ನಮ್ಮೊಡನೆ ಇದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, 1989ರಲ್ಲಿ ಅವರು ಪ್ರಥಮ ಬಾರಿಗೆ ವಿಧಾನಸಭೆಗೆ ಇವತ್ತು ಶಾಸಕರಾಗಿ ಬಂದು ಅಲ್ಲಿಂದ ಇವತ್ತಿನವರೆಗೂ ಕೂಡ ಅತ್ಯಂತ ಜನರ ಒಡನೆ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ. ಎಲ್ಲ ಕಿರಿಯನಿರಲಿ ಹಿರಿಯನಿರಲಿ ಸಮಾನವಾದ ಗೌರವವನ್ನು ಕೊಟ್ಟು ಇವತ್ತು ಈ ಜಿಲ್ಲೆಗೆ ಒಬ್ಬ ಮಾದರಿ ರಾಜಕಾರಣಿಯಾಗಿ ಇವತ್ತು ಅಜಾತ ಶತ್ರುವಾಗಿ ಇವತ್ತು ನಡೆದಂತು. ಸಹಜವಾಗಿ ಪಕ್ಷದಲ್ಲಿ ವಿರೋಧ ಇರ್ತಾವೆ, ವಿರೋಧ ಪಕ್ಷದವರು ವಿರೋಧ ಮಾಡ್ತಾರೆ. ಆದರೆ ಯಾರಿಗೂ ಕೂಡ ವಿರೋಧವನ್ನು ಬಯಸಿದಂಥ ಒಬ್ಬ ಹಿರಿಯ ಜೀವಿ ಅಂದರೆ ಅದು HY ಮೇಟಿಯವರು. ಇವತ್ತು ಬಾಗಲಕೋಟೆ ಜಿಲ್ಲೆ ಶಾಸಕರಾದ ಮೇಲೆ 13ರಲ್ಲಿ ಕೂಡ ನಾನು ಪ್ರಥಮ ಬಾರಿ ಶಾಸಕನಾದೆ. ಒಬ್ಬ ಹಿರಿಯರಾದರೂ ಕೂಡ ನಮ್ಮ ತಂದೆಯವರ ಜೊತೆಗೆ ಶಾಸಕರಾದಂಥವ್ರು 1989ರಲ್ಲಿ. ಅವತ್ತಿನಿಂದ ಅವರು JDS ಅಲ್ಲಿದ್ದರು, ನಮ್ಮ ತಂದೆಯವರು ಕಾಂಗ್ರೆಸ್ ಅಲ್ಲಿದ್ದರು ಕೂಡ ಬಹಳ ನಮ್ಮ ತಂದೆಯವರ ಜೊತೆಗೆ ಒಂದು ಹತ್ತಿರದ ಸಂಬಂಧ, ಅವಿನಾಭಾವ ಸಂಬಂಧ ಇಟ್ಕೊಂಡಂಥವ್ರು. ಅವರನ್ನು ನಾನು ಬಾಲ್ಯದಿಂದ ನೋಡಿದ್ದೆ. ಆದರೆ ನಾನೊಮ್ಮೆ ಶಾಸಕನಾದಾಗ ನಿಜವಾಗ್ಲೂ ನಾನು ಶಾಸಕನಾದ ಕೂಡ ಅವರು ನನಗೆ ಬಹಳಷ್ಟು ಸಹಾಯವನ್ನು ಮಾಡಿದರು, ಮಾರ್ಗದರ್ಶನವನ್ನು ನೀಡಿದರು. ಇವತ್ತು ಅವರಿಂದಲೇ ನಾನು ಎರಡನೇ ಬಾರಿ ಕೂಡ ಈ ಜಿಲ್ಲೆಯಲ್ಲಿ ಶಾಸಕನಾಗಿದ್ದೇನೆ. ನಿಜವಾಗ್ಲೂ ನನಗೆ ಅವರು ಕಳ್ಕೊಂಡಂಥ ಒಂದು ದುಃಖ, ನೋವು ಅವರ ಕುಟುಂಬದವರಿಗಿಂತ ನನಗೂ ಕೂಡ ಅಷ್ಟೇ ಒಂದು ದುಃಖ, ನೋವು ಆಗ್ತಾ ಇದೆ. ಆದರೆ ಇವತ್ತು ಅವರನ್ನು ಕಳ್ಕೊಂಡಿರುವಂಥ ನಮ್ಮ ಜಿಲ್ಲೆ ಇವತ್ತು ನಿಜವಾಗ್ಲೂ ಬರಡಾಗಿದೆ, ಒಬ್ಬ ಹಿರಿಯ ನಾಯಕನನ್ನು ಕಳ್ಕೊಂಡು. ಆದರೆ ಅವರ ಆತ್ಮ ನಮ್ಮೊಡನೆ ಇದೆ, ನಮ್ಮೊಡನೆ ಇರುತ್ತೆ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ಅಭಿವೃದ್ಧಿ ದಿಶೆಯಲ್ಲಿ ಕೂಡ ಇವತ್ತು ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜನ್ನು ಆಗಲೇಬೇಕು ಅಂತೇಳಿ ನಮ್ಮ ನಾಯಕರು, ನೆಚ್ಚಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಇವತ್ತು ಕಳಕಳಿಯಿಂದ ಆ ಒಂದು ಮೆಡಿಕಲ್ ಕಾಲೇಜನ್ನು ಮಂಜೂರಾತಿ ಮಾಡಿಸಿದ್ರು. ತದನಂತರ ಇವತ್ತು ತಿಮ್ಮಾಪುರ ಏತ್ ನೀರಾವರಿಯನ್ನು ಮಾಡೋದ್ರ ಮುಖಾಂತರ ಇವತ್ತು ರೈತರಿಗೆ ನ್ಯಾಯವನ್ನು ಒದಗಿಸುವಂಥ ಕೆಲಸ ಮಾಡಿದರು. ಅನೇಕ ಜನಪರವಾದ ಅಭಿವೃದ್ಧಿ ಕೆಲಸಗಳನ್ನು ಅವರು ಸಂಸದರಾಗಿ, ಶಾಸಕರಾಗಿ, ಸಚಿವರಾಗಿ ಇವತ್ತು ಮಾಡಿದ್ದಾರೆ ಅನ್ನೋದಕ್ಕೆ ಬಹಳ ನನಗೆ ಹೆಮ್ಮೆ ಅನಿಸುತ್ತೆ. ಅಂಥ ನಾಯಕರು ಇವತ್ತು ನಮ್ಮೊಡನೆ ಇಲ್ಲ. ಇವತ್ತು ಅವರು ಇಹಲೋಕವನ್ನು ತ್ಯಜಿಸ್ತಾ ಇದ್ದಾರೆ. ಅವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಅದೇ ರೀತಿ ಅವರ ಕುಟುಂಬದ ಎಲ್ಲರಿಗೂ ಕೂಡ, ಅವರ ಧರ್ಮಪತ್ನಿಯಾದಿಯಾಗಿ ಅವರ ಮಕ್ಕಳು, ಹಿರಿಯ ಮಗ ಮಲ್ಲಿಕಾರ್ಜುನ್ ಮತ್ತು ಬಾಯಕ್ಕ ಮತ್ತು ಉಮೇಶ್ಗೆ ಆ ಭಗವಂತ ಅವರಿಗೆ ಅದನ್ನು ಮರೆಸುವಂಥ ಶಕ್ತಿ ಕೊಡಲಿ. ಅವರು ಮುಂದೆ ಈ ರಾಜಕೀಯ ಜೀವನದಲ್ಲಿ ಗುರುತಿಸಿಕೊಂಡು ಇವತ್ತು ತಂದೆ ಹಾಗೆ ಮುಂದೆ ನಡೆಯುವಂಥ ಒಂದು ಶಕ್ತಿಯನ್ನು ಕೂಡ ಆ ಭಗವಂತ ಪ್ರಾಪ್ತಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಆ ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.